Hello, welcome back to my channel. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಗಣೇಶ ಹಬ್ಬದ ಪ್ರಿಪ್ರೇಷನನ್ನು ಹೆಂಗೆ ಮಾಡಿಕೊಂಡೆ, ಹಾಗೆ ಗಣೇಶ ಹಬ್ಬ ನಾವು ನಮ್ಮ ಮನೇಲಿ ಒಂದಿನ ಕೂರಿಸ್ತೀವಿ. ಹಾಗೆ ಪೂಜೆ ಸ್ಟಾರ್ಟ್ ಮಾಡೋದ್ರಿಂದ ಹಾಗೆ ಎಂಡ್ ಗಣೇಶ ವಿಸರ್ಜನೆ ತನಕ ಹೆಂಗೆ ಮಾಡ್ಕೊಂಡ್ವಿ ಅಂತ ಹೇಳಿ ಫುಲ್ ಕಂಪ್ಲೀಟ್ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಇದು ಹಿಂದಿನ ದಿನ ನಾನು ಹೋಗಿ ಮಾರ್ಕೆಟಲ್ಲಿ ಹೋಗಿ ಅದೆಲ್ಲ ತಂದಿದ್ದೆ ವಸ್ತು. ಅದಾದಮೇಲೆ ಮಾರ್ನಿಂಗು ನಾವು ಗಣೇಶ ಹಬ್ಬದ ದಿನವೇ, ಅಂದರೆ 27th ಬುಧವಾರನೇ, ಈಗ ಒಂದು 7, 7:30 ಹಾಗೆ ನಾವು ಗಣೇಶ ತರಲಿಕ್ಕೆ ಹೋಗ್ತೀವಿ. ಹೋಗಬೇಕಂದ್ರೆ ಸ್ವಲ್ಪ ಪ್ಲೇಟ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ, ಗರಿಕೆ, ಸ್ವಲ್ಪ ಕಾಯಿನು, ಒಂದು ಬಟ್ಟೆನ ತೊಗೊಂಡು ಹೋಗ್ತಿರ್ತೀವಿ. ಏನಕ್ಕಂದರೆ ಗಣೇಶನ ಯಾರು ನೋಡಬಾರ್ದು ಅಂತ ಹೇಳ್ತಾರೆ, ದೃಷ್ಟಿ ತಗತ್ತೆ ಅಂತ ಹೇಳಿ ಮನೆ ಬರೋ ತನಕ ಅದಕ್ಕೆ ಮುಚ್ಕೊಂಡು ಮುಖ ತೊರ್ಕಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಹಾಗೆ ಹೋಗಿದ್ವಿ. ಹಾಗೆ ಗಣೇಶನ ಹುಡುಕಿದ್ವಿ. ನನ್ನ ಮಗ ಏನಂತಿದ್ದಾನೆ ಅಂದರೆ ಸಣ್ಣ ಗಣೇಶ ಇಟ್ಕೊಳ್ಳುವ, because ನಾನೇ ತೊಗೊಂಡು ಹೋಗ್ತೀನಿ ಅಂತ ಹಠ ಮಾಡ್ತಿದ್ದಾನೆ. ರೆಡಿನೇ ಇಲ್ಲ ಅವನು. ಆಮೇಲೆ ಫೈನಲಿ ಒಂದು ಮೀಡಿಯಮ್ ಗಾತ್ರದ್ದು ಗಣೇಶ ತಗೊಂಡು ಅದನ್ನು ಕೆಂಪು ಬಟ್ಟೆಯಿಂದ ಮುಖ ಮುಚ್ಕೊಂಡು ಹಾಗೆ ಮನೆಗೆ ತಗೊಂಡು ಬಂದ್ವಿ. ಅವ್ನು ಅಳ್ತಿದ್ದಾನೆ ನೋಡಿ, ಏನಕ್ಕಂದರೆ ಅವನಿಗೆ ಸಣ್ಣ ಗಣೇಶ ಆದರೆ ಅವ್ನು ಹಿಡ್ಕೋಬೋದು, ಇದು ಹಿಡ್ಕೊಳಕ್ಕಾಗಲ್ಲ ಅಂತ. ಹಾಗೆ ಗಣೇಶ ಮನೆಗೆ ತಂದ ಮೇಲೆ ನಾವು ಆಲ್ರೆಡಿ ಸಿದ್ಧ ಮಾಡ್ಕೊಂಡಿದ್ವಿ ಗಣೇಶ ಮಂಟಪ ಎಲ್ಲ. ಆರತಿನ ಬೆಳಗ್ಗೆ ಒಳಗಡೆ ಕರ್ಕೊಂಬಂದರೆ ಒಳ್ಳೆಯದು ಅಂತ ನಾನೆಲ್ಲೋ ಕೇಳಿದ್ದೆ ಹೀಗೆ. ಹಾಗೆಯೇ ಆರತಿ ಮಾಡಿಕೊಂಡು ಗಣೇಶನ ಒಳಗಡೆ ಕರ್ಕೊಂಡು ಫಸ್ಟು ಗಣೇಶನ ದೇವ್ರ ಮನೇಲಿಟ್ಟು ನಾವು ಮಂಟಪ ರೆಡಿ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಗಣೇಶನ ಕೂರಿಸ್ಬಿಡ್ತೀವಿ. ನೋಡಿ, ಆರತಿ ಮಾಡ್ತಾಯಿದ್ದೀನಿ. ಅಂದರೆ ಆರತಿ ಮಾಡಿಕೊಂಡು ಗಣೇಶನ ಬಾ ಅಂತ ಕರೆದ್ರೆ ಒಂಥರ ಏನೋ ಒಂಥರ ಖುಷಿ ಅದು. ಈ ಥರ ಮಾಡಿಕೊಂಡು ಫಸ್ಟು ಮಂಟಪದ ಹತ್ರ ಹೋದ್ವಿ. ಇಲ್ಲ ಫಸ್ಟ್ ಅಂದ್ಕೊಂಡ್ವಿ, ಇಲ್ಲ ದೇವ್ರ ಕೋಣೆಗೆ ಹೋಗಿ ದೇವ್ರನ್ನ ಕೋಣೆಯಲ್ಲಿ ಕೂರಿಸ್ಬಿಟ್ಟು ಆಮೇಲೆ ಮಂಟಪದ ಹತ್ರ ಕರ್ಕೊಂಬರುವ ಅಂತ ಹೇಳಿ ಫಸ್ಟು ದೇವ್ರ ಕೋಣೆಯಲ್ಲಿ ಕೂರಿಸ್ಬಿಟ್ಟು ನೆಕ್ಸ್ಟು ನಾವು ಯಾವಾಗಲೂ ಹಾಲಲ್ಲೇ ಕಾರ್ನರಲ್ಲಿ ಕೂರಿಸ್ಕೊತೀವಿ ದೇವ್ರನ್ನ. ಗಣೇಶ ಆಗಲಿ ವರಮಹಾಲಕ್ಷ್ಮಿ ಹಬ್ಬನೂ ಸಹ ಅಲ್ಲೇ ಮಾಡಿರೋದು. ನೆಕ್ಸ್ಟು ಆರತಿನ ಅಲ್ಲೇ ಸ್ವಲ್ಪ ಸೈಡಲ್ಲಿಟ್ಟು, ಇದು ಪೂಜೆ ಅಲ್ಲ, ಜಸ್ಟ್ ಬರಲಿಕ್ಕಿಂತ ಮುಂಚೆ ನಾವು ಇದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಮಟ್ಟಿಯಲ್ಲಿ ನಾನು ಈ ಥರ ಮಾಡಿದ್ದೀನಿ. ಇದರಲ್ಲಿ ತಪ್ಪು ಸರಿ ಇದ್ದರೆ ನಾನು ದೇವ್ರ ಹತ್ರನೇ ಬಿಟ್ಟಿದ್ದೀನಿ. ನೆಕ್ಸ್ಟು 2 ಬಾಳೆ ಎಲೆ ಹಾಕ್ಕೊಂಡು ಅದನ್ನು ನಾರ್ತ್ ಆದರೂ ಇಡ್ಬೋದು ಅಂತಾರೆ, ಈಸ್ಟ್ ಆದರೂ ಇಡ್ಬೋದು ಅಂತ ಹೇಳ್ತಾರೆ. ಅದಕ್ಕೆ 5 ಹಿಡಿ ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆ ಕಾಳು ಹಾಕ್ಕೊಂಡು ಸ್ವಲ್ಪ ಗಣೇಶನಿಗೆ ಯಾವ್ದು ಇಷ್ಟ ಅಲ್ವಾ, ಗರಿಕೆ ಹುಲ್ಲು, ಹಾಗೆಯೇ ಅದೇನೋ ಏನಂತಾರೆ ಅದಕ್ಕೆ ಬಿಲ್ವಪತ್ರ ಮತ್ತು ವೈಟ್ ಕಲರ್ ಬರುತ್ತೆ, ನನಗೆ ಹೆಸರು ಬರ್ತಾ ಇಲ್ಲ ಇವಾಗ. ಅದು ಹೂವು, ಅದರದ್ದು ಎಲೆ ಎಲ್ಲ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಈ ಕಡೆ ವೀಳ್ಯದೆಲೆ ಎರಡು ಇಟ್ಕೊಂಡು ಅದ್ರ ಮೇಲೆ ಎರಡು ಅಡಿಕೆ ಇಟ್ಕೊಂಡು, ಹಾಗೆಯೇ ನಾವು ಗೌರಿನ ಪೂಜೆ ಮಾಡಲ್ಲ, ಆ ಪದ್ಧತಿ ನಾವು ಮಾಡ್ಕೊಂಡು ಬಂದಿಲ್ಲ ನಾನು. ಅದಕ್ಕೆ ನಾನು ಫಸ್ಟು ಗಣೇಶನ ಇವಾಗ ಕೂರಿಸ್ಕೊತಿದ್ದೀವಿ ನೋಡಿ. ಗಣೇಶನ ಮಂಟಪದ ಮೇಲೆ ಕೂರಿಸ್ಕೊಂಡು, ಇನ್ನು ಪ್ರತಿಷ್ಠಾಪನೆ ಗಣೇಶನ ಆಹ್ವಾನ ಮಾಡ್ಕೊಂಡಿಲ್ಲ, ಮಂಟಪದ ಮೇಲೆ ಕೂರಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟು ಎರಡು ವೀಳ್ಯದೆಲೆ ತೊಗೊಂಡು, ಎರಡು ಅಡಿಕೆನ ತೊಗೊಂಡು, ಸ್ವಲ್ಪ ಅರಿಶಿನದಲ್ಲಿ ಸ್ವಲ್ಪ ಒಂದು ಗೌರಿ ಗಾತ್ರದ ಒಂದು ಗೌರಿನ ಮಾಡಿಕೊಂಡು, ಸೈಡಲ್ಲಿ ಗೌರಿನೂ ಸಹ ನಾನಲ್ಲಿ ಮಾಡಿಕೊಂಡು ಆಹ್ವಾನ ಮಾಡಿಕೊಂಡು ಪ್ರತಿಷ್ಠಾಪನೆ ಮಾಡಿಕೊಂಡು ಗೌರಿ ಮತ್ತು ಗಣೇಶನ ಇಬ್ಬರನ್ನು ಮನಸ್ಸಲ್ಲಿ ನೆನೆಸ್ಕೊಂಡೆ ಆಹ್ವಾನ ಮಾಡಿಕೊಂಡೆ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಗಣೇಶನ ಮುಖ ತೆಗೆಯೋ ಟೈಮು. ನನ್ನ ಮಗ ನಾನು ತೆಗಿತೀನಿ ತೆಗಿತೀನಿ ಅಂತಲೇ ಇದ್ದ, ಅದಕ್ಕೆ ಅವನಿಗೆ ತೆಗಿಯೋಕ್ಕೆ ಹೇಳ್ತಿದ್ದೀನಿ. ಇವಾಗ ಗಣೇಶನ ಮುಖ ತೆಗೆದು ಗಣೇಶನ ರೆಡಿ ಮಾಡ್ಕೊಳ್ಳೋದು ಅಂದರೆ ಸ್ವಲ್ಪ ಗಂಗಾಜಲ ಹಾಗೆ ಗೋಮೂತ್ರ ಎಲ್ಲದಿಂದ ಸ್ವಲ್ಪ ಶುಭ್ರ ಮಾಡಿಕೊಂಡು ಪೂಜೆಗೆ ಅಂದರೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಥರ ಮಾಡ್ಕೊಂಡಿದ್ದೀನಿ. ಹಾಗೆ 21 ಗರಿಕೆನ ನಾನು ಒಂದು ಕಟ್ಟಲ್ಲಿ ರೆಡಿ ಮಾಡಿಕೊಂಡು ಸೈಡಿಗೆ ಇಟ್ಟಿದ್ದೆ, ಅದನ್ನು ಗಣೇಶನ ಕೈಯಲ್ಲಿ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟು ಗಣೇಶನಿಗೆ ಬೇಕಾಗಿರುವ ಎಲ್ಲ ಹೂವು, ಇಂಪಾರ್ಟೆಂಟ್ ಹೂವು, ಅದು ವೈಟ್ ಕಲರ್ ಇರುತ್ತೆ, ಅದ್ರ ಹೆಸರು ನಂಗೆ ಬರ್ತಾ ಇಲ್ಲ. ಆ ಹೂವು ಮತ್ತು ಲೋಟಸ್ ಸ್ವಲ್ಪ ಇತ್ತು, ಹಾಗೆಯೇ ಬಿಲ್ವಪತ್ರ, ಏನೇನು ಇಂಪಾರ್ಟೆಂಟ್ ಗರಿಕೆ ಎಲ್ಲ ಗರಿಕೆನ ನನ್ನ ತಲೆ ಹಿಂದೆ ಗಮ್ ಟೇಪ್ ಹಾಕಿ ಆ ರೀತಿಯಾಗಿ ಮಾಡಿಕೊಂಡೆ. ಈ ರೀತಿಯಾಗಿ ಸಿಂಪಲಾಗಿ, ಜಾಸ್ತಿ ತುಂಬ ಗ್ರ್ಯಾಂಡಾಗೇನು ಮಾಡಲ್ಲ ನಾವು, ಸಿಂಪಲಾಗಿ ಮಾಡ್ಕೊತೀವಿ. ಈ ರೀತಿಯಾಗಿ ಸಿಂಪಲಾಗಿ ರೆಡಿ ಮಾಡ್ಕೊಂಡ್ವಿ. ನೆಕ್ಸ್ಟು ಗಣೇಶನಿಗೆ ಬೇಕಾಗಿರೋ ಅಲ್ಲಿದೆ ನೋಡಿ, ಗಣೇಶನ ಕಾಲು ಹತ್ರ ಇಟ್ಟಿದ್ದೀವಿ ನಾವು, ಪಾದದ ಹತ್ರ ಇಟ್ಟಿದ್ದೀವಿ ನೋಡಿ. ಅಲ್ಲಿ ವೈಟ್ ಕಲರ್ ಹೂವು, ಅದೇನು ಅಂತಾರೆ, ಇದು ಈ ಹೂವು ತುಂಬ ಶ್ರೇಷ್ಠವಾದ ಅಂತ ಹೇಳ್ತಾರೆ, ಅದನ್ನು ಸಹ ಹಾಕ್ಕೊಂಡ್ವಿ. ಆ ಹೂವು ಚೆನ್ನಾಗಿರೋದೇ ಸಿಕ್ತು ನನಗೆ. ಹಾಗೆ ಗಣೇಶನಿಗೆ ಆ ಹೂವು ಹಾಕಿದ ಮೇಲೆ ಸ್ವಲ್ಪ ಅದು ಬೀಳ್ತಿತ್ತು ಅಂತ ಹೇಳಿ ಗಮ್ ಟೇಪ್ ಹಾಕಿ ಸರಿ ಮಾಡ್ಕೊಂಡ್ವಿ. ಇವಾಗ ಗಣೇಶನಿಗೆ ಜನಿವಾರ ಹಾಕ್ಕೊತಿದ್ದೀವಿ. ಅದನ್ನು ಎಡ ಸೈಡಿಂದ ಹಾಕ್ಕೊಂಡು ಅದು ಬಲ ಕಡೆ ಬರೋ ಹಾಗೆ ಇರಬೇಕಂತೆ ಜನಿವಾರವನ್ನು ಹಾಕ್ಕೊಂಡ್ವಿ. ಇವಾಗ ನಮಗೆ ಎಷ್ಟು ಗೊತ್ತಿದೆ ಅಷ್ಟು ದೇವ್ರ ಹತ್ರ ಎಲ್ಲ ಮಾಡಿಕೊಂಡು ಆಮೇಲೆ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತೀವಿ. ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನಾನು ಸ್ಯಾರಿ ಉಟ್ಕೊಂಡು ಬಂದು ನನ್ನ ಮಗ ಒಂದು ಸ್ವಲ್ಪ ಬೇಡಿಕೆನ ದೇವ್ರ ಮೇಲೆ ಇಟ್ಕೊಂಡು ದೇವರಿಗೆ ಕೋರಿಕೆನ ರೆಡಿ ಮಾಡಿಕೊಂಡು ದೇವ್ರ ಹತ್ರ ಕೋರಿಕೆ ಹೇಳ್ಕೊತ ಪೂಜೆನ ಸ್ಟಾರ್ಟ್ ಮಾಡ್ತೀವಿ. ಯಾವಾಗಲೂ ಗಣೇಶ ಹಬ್ಬನ ಗಂಡು ಮಕ್ಕಳು ಮಾಡಿದ್ರೆ ಚೆನ್ನಾಗಂತ ಹೇಳಿದ್ದಕ್ಕೆ ನಾನು ನಮ್ಮ ಮನೆಯವರಿಗೆ ಇವತ್ತು ಊಟ ಮಾಡಬೇಡಿ ಅಂತ ಹೇಳಿದ್ದೆ. ಅವರಿಗೆ ಅಷ್ಟು ಊಟ ಎಲ್ಲ ಸ್ಕಿಪ್ ಮಾಡಿ ಪೂಜೆ ಮಾಡೋಷ್ಟು ಪೇಷನ್ಸ್ ಇರಲ್ಲ, ಆದ್ರೂ ಇವತ್ತು ಸುಮ್ಮನೆ ಇದ್ದರು. ಅವರೇನೆ ಪೂಜೆ ಮಾಡಿದ್ದು, ಅಂದರೆ ಮೇಯ್ನ್ ಎಂಟ್ರಿ ಪೂಜೆ ಎಲ್ಲ ಅವರೇ ಮಾಡಿದರು. ಅವ್ರು ಪೂಜೆ ಮಾಡಿ ಆದಮೇಲೆ ನಾನು ಉಳಿದಿದ್ದೆಲ್ಲ ಮಾಡಿಕೊಂಡೆ. ನೈವೇದ್ಯಕ್ಕಂತ ಹೇಳಿ ನಾವು ಜಸ್ಟು ಗಣೇಶನಿಗೆ ಇಷ್ಟ ಆಗಿರುವ ಏನಂತಾರೆ ಅದು ಕಪ್ಪು ಕಡಲೆ, ಹಾಗೆಯೇ ಅವಲಕ್ಕಿ ಮತ್ತು ಕಡಲೆಕಾಳದ್ದು ಒಂದು ಇದು, ಹಾಗೆಯೇ ಸ್ವೀಟು ಹೊರಗಡೆಯಿಂದ ತಂದಿದ್ವಿ. ಅದನ್ನು ನೈವೇದ್ಯಕ್ಕಿಟ್ಟು ಒಂದು ಲೋಟ ಬಿಸಿ ಹಾಲನ್ನ ದೇವರಿಗಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ದೇವ್ರ ಕೋಣೆ ಮನೆ ದೇವರಿಗೆ ಮಾಡಿಕೊಂಡು, ಹಾಗೆಯೇ ಗಣೇಶನ ಆಹ್ವಾನ ಮಾಡಿಕೊಂಡು ಗಣೇಶ ಪೂಜೆ ದೀಪ ಎಲ್ಲ ಹಚ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪೂಜೆ ಸ್ಟಾರ್ಟ್ ಆದಮೇಲೆ ಅದೇ ಆಮೇಲೆ ನಾವು ದೇವರ ಎದುರುಗಡೆ ನಾವು ದೇವ್ರದ್ದು ದಾರನ ಕಟ್ಟಲಿಕ್ಕೆ ಇಟ್ಕೊಂಡಿದ್ವಲ್ಲ, ಒನ್ ಟೈಮ್ ನಾವು ದೇವರಿಗೆಲ್ಲ ಪೂಜೆ ಮಾಡಿಕೊಂಡು ದೇವ್ರ ದಾರನ ಕಟ್ಕೊಂಡು ಮತ್ತು ಮುಂದಿನ ಕಂಪ್ಲೀಟ್ ಪೂಜೆನ ಮಾಡ್ಕೊಂಡ್ವಿ. ಇವಾಗ ನಾನು ಫಸ್ಟು ಅದನ್ನು ಊದ್ಕಡ್ಡಿನೆಲ್ಲ ಇದು ಮಾಡಿ ಇದು ಮಾಡ್ತಿದ್ದೀನಿ. ಇವಾಗ ಏನು ಮಾಡ್ತಿದ್ದೀವಿ ಅಂದರೆ ದೇವ್ರ ಎದುರುಗಡೆ ನಾವು ಕೋರಿಕೆನ ಇಟ್ಕೊಂಡು ದೇವ್ರ ಎದುರುಗಡೆ ದಾರ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಕಟ್ಕೊತಿದ್ದೀವಿ. ಕಟ್ಕೊಂಡೆಲ್ಲ ಆದಮೇಲೆ ಮುಂದಿನ ಕಂಟಿನ್ಯೂಷನ್ ಪೂಜೆನ ಕಂಟಿನ್ಯೂ ಮಾಡ್ಕೊಂಡ್ವಿ. ಇವಾಗ ಏನಂತ ಹೇಳಿದ್ರೆ ಮಂಗಳಾರತಿ ಆಗಲಿ ಧೂಪದವನೆಲ್ಲ ಮಾಡಿಬಿಟ್ಟು ನೆಕ್ಸ್ಟು ಕುಂಕುಮಾರ್ಚನೆ, ಅಂದರೆ ದೇವರು ಓಂ ಗಂಗಂ ಗಣಪತಿಗೆ ನಮಃ ಅಂತ ಹೇಳಿ 108 ಟೈಮು ಕುಂಕುಮಾರ್ಚನೆ, ಗಣಪತಿದೊಂದು ಬೆಳ್ಳಿ ವಿಗ್ರಹನ ಇಟ್ಕೊಂಡು ಕುಂಕುಮಾರ್ಚನೆ ಸಹ ಮಾಡ್ಕೊಂಡ್ವಿ. ಅದಾದಮೇಲೆ ಮತ್ತೊಂದು ಟೈಮು ಊದ್ಕಡ್ಡಿಯಿಂದ ಧೂಪ ದವನ ಎಲ್ಲ ದೇವರಿಗೆ ಇಟ್ಟು ತೆಂಗಿನಕಾಯಿ ನಮ್ಮ ಮನೆಯವರೇ ಒಡೆದ್ರು, ಅದನ್ನು ಸಹ ಕುಂಕುಮ ಹಚ್ತಾಯಿದ್ದೀನಿ ಇಲ್ಲಿ ನಾನು. ತೆಂಗಿನಕಾಯಿನ ದೇವರಿಗೆ ಒಡೆದ್ಬಿಟ್ಟು ಲಾಸ್ಟಲ್ಲಿ ಮತ್ತೆ ಮಂಗಳಾರತಿ ಮಾಡಿ, ಮಂಗಳಾರತಿ ಆದಮೇಲೆ ಮತ್ತೆ ದೇವರಿಗೊಂದು ಆರತಿ ಬೆಳಗಿ ಅಲ್ಲಿನ ಒಂದು ಇವಾಗ ನಮ್ಮ ಮನೆಯವರು ಮಂಗಳಾರತಿ ಮಾಡ್ತಿದ್ದಾರೆ. ಮಂಗಳಾರತಿ ಆದಮೇಲೆ ನಾವು ಮತ್ತೆ ದೇವರಿಗೆ ಆರತಿ ಬೆಳಗಿ ಅಲ್ಲಿನ ಪೂಜೆನ ಕಂಪ್ಲೀಟ್ ಮಾಡ್ತೀವಿ. ಈ ರೀತಿ ಮನೆಯ ಒಳಗಡೆ ದೇವರಿಗೆಲ್ಲ ಪೂಜೆ ಆರತಿ ಎಲ್ಲ ಮಾಡಿಕೊಂಡು ಒಂದು ಸಿಂಪಲಾಗಿ ನಾವು ಗಣೇಶ ಹಬ್ಬನ ಮಾಡಿಕೊಂಡ್ವಿ ಅಂತ ಹೇಳ್ಬೋದು. ಒಂದು 11:30ಗೆ 11:15 ಹಾಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲ ರೆಡಿ ಮಾಡಿಕೊಂಡು ಸ್ಟಾರ್ಟ್ ಮಾಡಬೇಕಂದ್ರೆ ಅಷ್ಟಾಗಿತ್ತು. 12:15 12:30 ಹಾಗೆ ಪೂಜೆ ಮುಗ್ದಿತ್ತು. ಒಂಥರ ಏನೋ ಸಿಂಪಲಾಗಿ ಒಂದು ಈ ರೀತಿ ವರ್ಷದಲ್ಲಿ ಒಂದು ಟೈಮ್ ಪೂಜೆ ಮಾಡೋದ್ರಿಂದ ಏನೋ ಒಂಥರ ನೆಮ್ಮದಿ, ದೇವ್ರು ನಮಗೇನೋ ಒಂಥರ ಶಕ್ತಿ ಕೊಡ್ತಾನೆ, ಒಳ್ಳೆ ದಾರಿ ತೋರಿಸ್ತಾನೆ, ಇನ್ನು ನಮ್ಮನ್ನು ಏನೋ ಒಂದು ಕೈ ಹಿಡಿತಾನೆ ಅನ್ನೋ ನಂಬಿಕೆ. ಇವಾಗ ನೋಡಿ ಮಂಗಳಾರತಿ ನಾನು ಮಾಡ್ಕೊತಿದ್ದೀನಿ. ಒಂಥರ ಗಣೇಶ ಚೆನ್ನಾಗೇ ಬಂದಿತ್ತು. ಸಿಂಪಲಾಗಿ ದೇವರನ್ನು ಅಲಂಕಾರ ಮಾಡಿದ್ವಿ. ನೆಕ್ಸ್ಟು ದೇವರಿಗೆ ಪ್ರೇ ಮಾಡಿಕೊಂಡು ಬೆಳಗಿನ ಪೂಜೆ ಅಂತಲೇ ಹೇಳ್ಬೋದು, ಅಲ್ಲಿಗೆ ಮುಗೀತು. ಅದಾದಮೇಲೆ ನಾನು ಲಾಸ್ಟಲ್ಲಿ ಒಂದು ದೇವ್ರದ್ದು ರಿಲೇಟ್ ಫುಲ್ ಒಂದು ವೀಡಿಯೋ ತೊಗೊಂಡೆ. ಮನೆ ದೇವರದ್ದು, ಒಳಗಡೆದು ಹಾಗೆ ಹೊರಗಡೆದೆಲ್ಲ ಒಂದು ವೀಡಿಯೋ ತೊಗೊಂಡು ಅದೊಂಥರ ಸಮಾಧಾನ ಆಗುತ್ತೆ. ದೇವ್ರ ಪೂಜೆ ಆದಮೇಲೆ ದೇವ್ರನ್ನ ಒಂಥರ ನೋಡ್ತಾರೆ, ಒಂಥರ ಸಮಾಧಾನ ಅನಿಸುತ್ತೆ. ಈ ರೀತಿಯಾಗಿ ಫುಲ್ ಒಂದು ಕಂಪ್ಲೀಟ್ ವೀಡಿಯೋ ತೊಗೊಂಡೆ ನಾನು. ಒಂಥರ ಖುಷಿನೇ ಆಯಿತು. ಏನಕ್ಕಂದರೆ ನಾರ್ಮಲಿ ಮುದ್ದುಗೆ ಇವತ್ತು ರಜಾ ಇತ್ತು. ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ಅವನಿಗೆ ರಜಾನೇ ಇರಲಿಲ್ಲ. ಇವತ್ತು ಮನೆಯಲ್ಲೇ ಇದ್ದು, ಇನ್ನೊಂದು ಭಯ ಅಂದರೆ ಹಾಲಲ್ಲೇ ಕೂರ್ಸೋದ್ರಿಂದ ಅವನು ಅದು ಇದು ಎಳೀತಾ ಇರ್ತಾನೆ, ಭಯ ಆಗ್ತಿರುತ್ತೆ. ಅವನ ರೂಮಲ್ಲಿ ಏನೋ ಒಂಥರ ಡ್ರಾಯಿಂಗ್ ಮಾಡು ಅಂತ ಹೇಳಿ ಕಳಿಸಿ ಸ್ವಲ್ಪ ಪೂಜೆ ಸ್ಟಾರ್ಟ್ ಆದಾಗ ಕರೆದಿದ್ವಿ. ಕಳೆ ಅಂತೂ ತುಂಬ ಚೆನ್ನಾಗಿತ್ತು ದೇವರಲ್ಲಿ. ಸಿಂಪಲಾಗಿ ಮಾಡಿದ್ವಿ, ಚೆನ್ನಾಗಿ ಅನಿಸ್ತು. ನೆಕ್ಸ್ಟು ಎಲ್ಲರಿಗೂ ಗಣೇಶ ಆರೋಗ್ಯ, ಆಯುಷು, ಅಭಿವೃದ್ಧಿ ಎಲ್ಲ ಒಳ್ಳೆತನ ಕೊಡಲಿ ಅಂತ ನಾನು ಬೇಡ್ಕೊಂಡಿದ್ದೀನಿ. ಹಾಗೆಯೇ ಈ ಹಬ್ಬ ಮಾಡೋದ್ರಿಂದ ಒಂಥರ ಆ ದಿನ ಆದರೂ ನಾವು ಒಂದು ಡೆಡಿಕೇಶನ್ ಕೊಟ್ಟು ಬೆಳಗ್ಗೆ ಬೇಗ ಎದ್ದು ಎಲ್ಲ ಮಾಡ್ತೀವಿ. ನಾನಂತೂ ತುಂಬ ಬೇರೆ ದಿನ ಅಂದರೆ ಲೇಟಾಗೇ ಏಳ್ತೀನಿ. ಈ ರೀತಿಯಾಗಿತ್ತು ನಮ್ಮ ಬೆಳಗಿನ ಒಂದು ಪೂಜಾ ವಿಧಾನ, ಗಣೇಶನ ಒಂದು ಆಚರಣೆ. ನಮ್ಮ ಮನೆಯವ್ರು ಏನು ಮಾಡಿದರು ಅಂದರೆ, ತೋರಣ ಕಟ್ಟಿ ಅಂತ ಹೇಳಿದ್ರೆ ಅದನ್ನು ಹಾಗಾಗೆ ನೇತಾಕ್ಬಿಟ್ಟಿದ್ದಾರೆ, ದಾರ ಕಟ್ಬಿಟ್ಟು. ನಾನಾಗಿದ್ದರೆ ಒಂದು ಚಂದ ತೋರಣ ಕಟ್ತಿದ್ದೆ. ನೆಕ್ಸ್ಟು ಮಧ್ಯಾಹ್ನ ಊಟಕ್ಕೆ ನಾವು ಒಂದು 2 ಗಂಟೆ ಹಾಗೆ ಚಿತ್ರಾನ್ನ ಮತ್ತು ಪುಳಿಯೋಗರೆ, ಅದೇ ಕಪ್ಪು ಕಾಳು ಮತ್ತು ವಡ ಮಾಡ್ಕೊಂಡಿದ್ವಿ. ಅದನ್ನು ತಿಂದ್ಕೊಂಡು ಸ್ವಲ್ಪ ಹೊತ್ತು ಹಾಗೇ ಇದ್ವಿ. ನೆಕ್ಸ್ಟು ಸಾಯಂಕಾಲ ಒಂದು 5:30 ಹಾಗೆ ಪೂಜೆ, ಮತ್ತು ಪೂಜೆ ಮಾಡಿಕೊಂಡು ದೇವರಿಗೆ ಸಪ್ರೇಟಾಗಿ ಒಂದು ಪಾಯಸ ಮಾಡಿದ್ವಿ. ಹಾಗೆ ಮೊಸರನ್ನ ನೈವೇದ್ಯಕ್ಕಿಟ್ಟು ಮತ್ತೆ ಪೂಜೆ ಮಾಡಿ ದೀಪಾರಾಧನೆ ಮತ್ತು ಧೂಪ ಹವನ ಎಲ್ಲ ಮಾಡಿಬಿಟ್ಟು ಮತ್ತೆ ಮಂಗಳಾರತಿ ಮಾಡಿ ಫೈನಲಾಗಿ ಮಂಗಳಾರತಿ ಆದಮೇಲೆ ಕೆಂಪಾರತಿ, ಅಂದರೆ ದೃಷ್ಟಿ ತೆಗಿತಾರೆ ಅಂತ ಹೇಳ್ತಾರಲ್ಲ, ದೃಷ್ಟಿ ಕೆಂಪಾರತಿ ದೇವರಿಗೆ ಮಾಡಿಬಿಟ್ಟು ಇವಾಗ ನಾವು ಮಂಗಳಾರತಿ ಮಾಡ್ತಿದ್ದೀವಿ. ಮಂಗಳಾರತಿ ಎಲ್ಲ ಆದಮೇಲೆ ಕೆಂಪಾರತಿಯಲ್ಲಿ ದೇವರಿಗೆ ದೃಷ್ಟಿ ತೆಗೆದು ಒಂದು ದೇವ್ರ ಸಾಂಗ್ನ ಹಾಡಿ ಒಂದು ಪೂಜೆನ ಅಲ್ಲಿಗೆ ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ಮುಗಿಸಿ ಎಲ್ಲ ಆದಮೇಲೆ ಒಂದು 21 ಟೈಮು ನಾನು ನನ್ನ ಮಗ ತಪ್ಪಾಯಿತು, ನಾವೇನು ಈ ವರ್ಷದಲ್ಲಿ ಏನೇನು ತಪ್ಪು ಮಾಡಿದ್ದೀವಲ್ಲ ಅದನ್ನೆಲ್ಲ ಕ್ಷಮಿಸಿ ನಮಗೆ ಒಳ್ಳೆತನ ಕೊಡು ಅಂತ ಹೇಳಿ ಪ್ರೇ ಮಾಡ್ಕೊಂಡ್ವಿ. ಇವಾಗ ಕೆಂಪಾರತಿ ತೆಗೆದು ದೃಷ್ಟಿ ತೆಗೀತಿದ್ದೀನಿ ದೇವರಿಗೆ. ಇದು ತೆಗ್ದಾದಮೇಲೆ ನೆಕ್ಸ್ಟು ದೇವ್ರನ್ನ ವಿಸರ್ಜನೆಗೆ ಕರ್ಕೊಂಡು ಹೋದ್ವಿ. ಏನಕ್ಕಂದರೆ 5:30ರಿಂದ 6:30 ತನಕ ವಿಸರ್ಜನೆಗೆ ಚೆನ್ನಾಗಿತ್ತು ಟೈಮ್ ಅಂತ ಹೇಳಿದರು.
ಹಾಗೆ ಒಂದು ಪದ್ಧತಿ ಇತ್ತು ಅಂತ ಹೇಳಿದ್ರು ನಮ್ಮ ಮನೆಯವರು, ಹಾಗೆ ದೇವ್ರನ್ನ ಕಳಿಸ್ಬಾರ್ದು, ಹೋಗ್ತಾ ಆ ದೇವ್ರ ಜೊತೆ ದೇವ್ರಿಗೆ ಕೈಗೂ ಕಾಲ್ಗೂ ಇಲ್ಲ ಹೊಟ್ಟೆಗೆ ಮೊಸರನ್ನ ಮತ್ತು ತುಪ್ಪ ಏನಾದರೂ ಹಾಕಿ ಕಟ್ಟಿ ದೇವ್ರಿಗೆ ವಿಸರ್ಜನೆ ಮಾಡಬೇಕಂತ ಹೇಳಿದರು. ಅದಕ್ಕಾಗಿ ಒಂದು ಕೆಂಪು ಬಟ್ಟೆ ತಗೊಂಡು ಆ ಮೊಸರನ್ನ ಏನು ನೈವೇದ್ಯಕ್ಕೆ ಇಟ್ಟಿದ್ವಲ್ಲ ಅದನ್ನು ಬಟ್ಟೆಯಲ್ಲಿ ಕಟ್ಟಿ ಅದು ಗಣೇಶನ ಹೊಟ್ಟೆಗೆ ಕಟ್ಬಿಟ್ಟು ವಿಸರ್ಜನೆಗೆ ಕರ್ಕೊಂಡು ಹೋಗ್ತೀವಿ. ಇವಾಗ ನಮ್ಮ ಮನೆಯವರು ಗಣೇಶನ ಅಲ್ಗಾಡಿಸ್ತಿದ್ದಾರೆ, 3 ಟೈಮು ಇದು ಮಾಡ್ತಿದ್ದಾರೆ, ವಿಸರ್ಜನೆಗೆ ರೆಡಿ ಮಾಡ್ಕೊತಿದ್ದಾರೆ. ಇದಾದಮೇಲೆ ಮೊಸರನ್ನನ ಕಟ್ಬಿಟ್ಟು ಹಾಗೆ ಗಣೇಶನ ನೀರಿಗೆ ಬಿಡಬೇಕಂದ್ರೆ ಬರೀ ಕೈಯಲ್ಲಿ ಕಳಿಸ್ಕೊಡ್ಬಾರ್ದು ಅಂತ ಹೇಳಿ ಅದೇನೋ ಶಾಸ್ತ್ರ ಅಂತಂದರು. ಈ ಥರ ಗಣೇಶನಿಗೆ ಮೊಸರನ್ನನ ಬಟ್ಟೆಯಲ್ಲಿ ಕಟ್ಟಿ ಫೈನಲಿ ಆ ಹೂವನ್ನೆಲ್ಲ ತಗೊಂಡು ವಿಸರ್ಜನೆಗೆ ತಗೊಂಡೋಗ್ತೀವಿ. ಒಂಥರ ಬೆಳಗ್ಗೆಯಿಂದ ಒಂಥರ ಕೆಲವರು 3 ದಿನ ಕೂರಿಸ್ತಾರೆ, ಕೆಲವರು 5 ದಿನ ಕೂರಿಸ್ತಾರೆ, ಈ ಥರ ಕೆಲವರು ಫುಲ್ ಡೇ ಕೂರಿಸ್ತಾರೆ. ನಮ್ಮ ಮನೆಯಲ್ಲಿ ನಾವು ಒಂದೇ ದಿನದಲ್ಲಿ ಕೂರಿಸಿ ವಿಸರ್ಜನೆ ಮಾಡ್ತೀವಿ. ಅಲ್ಲೇ ಕಾಲುವೆ ನೀರಿತ್ತು, ಅಲ್ಲಿ ಹೋಗ್ಬಿಟ್ಟು ದೇವ್ರದ್ದು ಏನು ಪ್ರಸಾದ ಇದೆಲ್ಲ ಸ್ವಲ್ಪ ಅಲ್ಲಿ ದೇವ್ರಿಗೆ ಬಿಟ್ಟು ನೀರಿಗೆ ಬಿಟ್ಟು ಹಾಗೆ ಗಣಪತಿ ಮುಪ್ಪ ಮೋರಿಯ ವರ್ಷ ವರ್ಷ ಬಾಪ ಅಂತ ಹೇಳಿಬಿಟ್ಟು ನೀರಿಗೆ ಬಿಟ್ಬಿಟ್ವಿ. ಒಂಥರ ನೀರಿಗೆ ಬಿಡಬೇಕಂದ್ರೆ ಬೇಜಾರಾಗುತ್ತೆ, ಬಟ್ ಅದು ಪದ್ಧತಿ ಅಲ್ವಾ, ಚೆನ್ನಾಗೇ ಇತ್ತು. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯುಷ್, ಐಶ್ವರ್ಯ, ಅಭಿವೃದ್ಧಿ ದೇವರು ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಹಾಗೂ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Once again wish you happy Ganesha Chaturthi to all of you. Thank you all.